ಹಲೋ ಸ್ನೇಹಿತರೆ, welcome back to GS kitchen vlog and creations. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನೋಡಿ ಈ ಥರ ಡ್ರಮ್ ಬೀಡನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಸಿಂಪಲ್ಲಾಗಿ ಬೇಬಿ ಕುಚ್ಚುಗಳನ್ನ ಮಾಡ್ಕೋಬೋದು ಅಂತನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಪ್ಯಾಕೆಟ್ ತೊಗೊಂಡ್ರೆ ಸಾಕಾಗುತ್ತೆ ಸ್ನೇಹಿತರೆ, ಒಂದು ಸ್ಯಾರಿ ಫುಲ್ ಬರುತ್ತೆ ಈ ಥರದೊಂದು ಪ್ಯಾಕೆಟ್ ಎತ್ಕೊಂಡ್ರೆ. ಮೊದಲನೇದಾಗಿ ಬೇಬಿ ಕುಚ್ಚುಗಳನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ನೋಡಿ ಈ ಥರ ಒಂದು ಎಕ್ಸಾಮ್ ಪ್ಯಾಡನ್ನ ತೊಗೊಂಡು ನಾವು ಥ್ರೆಡ್ನ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಫಸ್ಟು ಕೈಯಲ್ಲಿ ಅದನ್ನು ನೀಟಾಗಿ ಇಟ್ಕೋಬೇಕು. ಇಟ್ಕೊಂಡು ನಾನೇನು ತೋರಿಸ್ಕೊಡ್ತಾ ಇದ್ದೀನಲ್ಲ ಅದೇ ರೀತಿ ನೋಡಿ, ಮೇಲ್ಗಡೆ ಇದು ಮೇಲ್ಗಡೆ ಪಾರ್ಟ್ ಆಗಿರುತ್ತೆ, ಅಲ್ಲಿಂದ ಸುತ್ಕೊಂಡು ಬಂದರೆ ನೋಡಿ ಇದು ಬಂದು ಕೆಳಗಡೆ ಪಾರ್ಟ್ ಇರುತ್ತಲ್ವ, ಈ ಥರ ಟರ್ನ್ ಮಾಡಿಕೊಂಡು ನಾವು ಫುಲ್ಲು ಸುತ್ಕೋಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನಾನು ಇದೇ ಥರ 60 ಎಳೆ ದಾರನ ಸುತ್ಕೋತೀನಿ. 60 ಎಳೆ ಅಂತಂದರೆ ನಮಗೆ ಅದು ಡಬಲ್ ಆದಾಗ 120 ಎಳೆ ಆಗಿರುತ್ತೆ ಸ್ನೇಹಿತರೆ. ಇಷ್ಟು ಸಾಕಾಗುತ್ತೆ. ಇನ್ನೂ ಸ್ವಲ್ಪ ಕುಚ್ಚುಗಳು ದಪ್ಪ ಬೇಕು ಅಂತನ್ನೋರು ಇನ್ನೂ ದಪ್ಪವಾಗಿಯೇ ನೀವು ಮಾಡ್ಕೋಬೋದು. ಅಂದರೆ ಈಗ 60 ಇಲ್ಲ 80 ಆ ಥರ ತೊಗೋಬೋದು. ಆವಾಗ ಇನ್ನೂ ಕುಚ್ಚುಗಳು ನಿಮಗೆ ದಪ್ಪ ದಪ್ಪ ಬರುತ್ತೆ. ನೋಡಿ, ಈ ಥರ ಥ್ರೆಡ್ನೆಲ್ಲ ಸುತ್ಕೊಂಡಿದ್ದಾದಮೇಲೆ ನೋಡಿ ಈ ಥರ ಸ್ವಲ್ಪ ಮೇಲೆ ಎತ್ತಿ ಇಟ್ಕೋಬೇಕು. ಅದನ್ನು ಥ್ರೆಡ್ಗಳನ್ನೆಲ್ಲ ಇಟ್ಕೊಂಡು ಒಂದು ಟ್ರಿಮ್ಮರ್ ತೊಗೊಂಡು ಅದನ್ನು ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ಇದು ಸ್ಟೆಪ್ಪು ಕಂಪ್ಲೀಟ್ ಆಗುತ್ತೆ. ನಂತರ ಪ್ಯಾಡನ್ನ ತೆಗೆದಿಟ್ಬಿಟ್ಟು ಈಗ ಈ ದಾರಗಳನ್ನೆಲ್ಲ ನೀಡಲ್ಗೆ ಹಾಕಬೇಕಲ್ಲ, ಅದಕ್ಕೋಸ್ಕರ ನಾನು ನೋಡಿ ಸ್ವಲ್ಪ ನೀರು ತೊಗೊಂಡು ಒದ್ದೆ ಮಾಡ್ಕೋತಾ ಇದ್ದೀನಿ. ಗಮ್ ಇದ್ದರೆ ಗಮ್ಮಲ್ಲೂ ಕೂಡ ಮಾಡ್ಕೋಬೋದು. ನನ್ನ ಹತ್ರ ಗಮ್ ಇದೆ ಸ್ನೇಹಿತರೆ, ಬಟ್ ಎಲ್ಲರ ಹತ್ರನೂ ಇರೋದಿಲ್ಲ ಅಲ್ವಾ, ಅದನ್ನು ತೋರಿಸ್ಕೊಡೋಣ ಅಂತಲೇ ನಾನು ನೀರಲ್ಲೇ ಒದ್ದೆ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ನೀಡಲ್ಲಿ ಹಾಕ್ಬಿಟ್ಟು ಎಳ್ಕೊಂಡ್ರೆ, ಸ್ವಲ್ಪ ಪೇಷನ್ಸಿಂದ ಮಾಡಿಕೊಂಡ್ರೆ ಸ್ನೇಹಿತರೆ ನೀಟಾಗಿ ಬರುತ್ತೆ ಅದು. ನೋಡಿ ಎಷ್ಟು ನೀಟಾಗಿ ಥ್ರೆಡ್ಗಳೆಲ್ಲ ಹೋಲೊಳಗಡೆ ಬಂತಲ್ವ. ಸೊ ಈಗ ಅವೆರಡೂ ಸಮವಾಗಿ ಇಟ್ಕೋಬೇಕು. ಇಟ್ಕೊಂಡು ಹೀಗೇ ಕುಚ್ಚಾಕೋದಕ್ಕೆ ಬರಲ್ಲ ಸ್ನೇಹಿತರೆ, ನಾವು ಇದನ್ನು ಐರನ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಐರನ್ ಮಾಡ್ಕೊಂಡಿದ್ದಾಯ್ತಲ್ಲ, ಐರನ್ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಏರ್ ಸ್ಟ್ರೈಟ್ನರ್ ಇದ್ದರೆ ಅದರಲ್ಲಿ ಕೂಡ ನಾವು ಇದನ್ನು ಸ್ಟ್ರೈಟ್ ಮಾಡ್ಕೋಬೋದು. ಒಟ್ಟಲ್ಲಿ ಕಂಪಲ್ಸರಿ ಯಾವುದಾದ್ರೂ ಒಂದರಲ್ಲಿ ನಾವು ಇದನ್ನು ಸ್ಟ್ರೈಟ್ ಮಾಡಿಕೊಳ್ಳೇಬೇಕು. ಈಗ ನೋಡಿ, ಒಂದು ಹೆಮ್ಮಿಂಗ್ ನೀಡಲ್ಗೆ ಜರಿ ಥ್ರೆಡ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ನನಗೆ ಇಲ್ಲಿ ಎರಡು ಕೆಲಸಕ್ಕೆ ಯೂಸ್ ಆಗುತ್ತೆ. ಅಂದರೆ ಒಂದು ಕುಚ್ಚುಗಳನ್ನ ನಾಟ್ ಹಾಕೋದಕ್ಕೆ ಬೇಕು, ಮತ್ತು ಬೀಡ್ಗಳನ್ನ ಈ ದಾರದೊಳಗಡೆ ಹಾಕ್ಕೊಳ್ಳೋದಕ್ಕೂ ಬೇಕಾಗುತ್ತೆ. ನೀವೇ ನೋಡಿ ಮುಂದೆ ಯಾವ ಥರ ಅದನ್ನು ಯೂಸ್ ಮಾಡ್ಕೋತೀನಿ ಅಂತನ. ನೋಡಿ, ಫಸ್ಟು ಇಲ್ಲಿ ಸ್ಯಾರಿಗೆ ನೀಡಲ್ನ ಹಾಕಿ ನಮಗೆ ಸ್ವಲ್ಪ ಉದ್ದವಾಗಿ ಈ ಥ್ರೆಡ್ನ ಕಟ್ ಮಾಡ್ಕೋಬೇಕು ಸ್ನೇಹಿತರೆ.
ನೋಡಿ, ಅದು ನಾವು ನಾಟ್ ಹಾಕ್ಕೊಳ್ಳೋದಕ್ಕೆ ಎಷ್ಟು ಉದ್ದ ಬೇಕಾಗ್ಬೋದು ಅಷ್ಟುದ್ದ ನೋಡಿಕೊಂಡು ನೀವು ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡ್ಕೊಂಡಿರಿ. ಈಗ ಪಕ್ಕದಲ್ಲೇ ಈ ರೀತಿ ಹೆಬ್ಬೆಟ್ಟಿನ ಬೆರಳಿಟ್ಕೊಂಡು, ಅಂದರೆ ನನ್ನ ಹೆಬ್ಬೆಟ್ಟು ಬೆರಳು ಎಷ್ಟಾಗಲ ಇದೆ ಅಷ್ಟಾಗಲ ಗ್ಯಾಪ್ನ ಕೊಟ್ಕೋತಾ ಇದ್ದೀನಿ ನಾನು. ಒಂದು ಅಂದರೆ ಈ ಥರ ಥ್ರೆಡ್ಡಿಂದ ಇನ್ನೊಂದು ಥ್ರೆಡ್ಡಿಗೆ. ಈಗ ಅದನ್ನು ಕೂಡ ಈ ಥ್ರೆಡ್ ಎಷ್ಟಕ್ಕೆ ಕಟ್ ಮಾಡ್ಕೊಂಡಿದ್ವಲ್ಲ ಅದೇ ಥರ ಇದನ್ನು ಕೂಡ ನಾನು ಕಟ್ ಮಾಡ್ಕೋತೀನಿ. ನೋಡಿ, ಈ ಥರ ಫಸ್ಟು ಕಟ್ ಮಾಡ್ಕೋಬೇಕು. ಇಲ್ಲಾಂದರೆ ನೀವು ಒಂದೊಂದು ಈ ಥರ ನಾನು ಫಸ್ಟು ಏನು ಥ್ರೆಡ್ ಹಾಕ್ಕೊಂಡಲ್ಲ ಅದೇ ಥ್ರೆಡ್ಗೆ ಬೀಡ್ ಹಾಕ್ಬಿಟ್ಟು ನೋಡಿ, ಈ ಥರ ಬೀಡ್ ಹಾಕ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಥ್ರೆಡ್ಗೆ ರೆಡಿ ಮಾಡ್ಕೋಬೋದು. ಆ ಥರನೂ ಕೂಡ ನಾವು ಮಾಡ್ಕೋಬೋದು ಸ್ನೇಹಿತರೆ. ಈಗಾಗಲೇ ನಾನು ಆಲ್ರೆಡಿ ಒಂದು ಬೀಡ್ ಹಾಕಿದ್ದೀನಿ. ಈಗ ನೆಕ್ಸ್ಟ್ ಇನ್ನೊಂದು ಬೀಡನ್ನ ತೋರಿಸ್ಕೊಡ್ತೀನಿ ಯಾವ ರೀತಿ ನೀವು ಹಾಕ್ಕೋಬೋದು ಅಂತನ. ನೋಡಿ, ಜರಿ ಥ್ರೆಡ್ ತೊಗೊಂಡಿದ್ನಲ್ವ, ಆ ಜರಿ ಥ್ರೆಡ್ನ ಆ ಥರ ನಾವೇನು ಅಲ್ಲಿ ಥ್ರೆಡ್ ಹಾಕ್ಕೊಂಡಿದ್ದೀವಲ್ಲ ಆ ಥ್ರೆಡ್ಗೆ ಹಾಕ್ಕೋಬೇಕು ಫಸ್ಟು. ಆನಂತರ ನೀಡಲ್ ಒಳಗಡೆ ಬೀಡ್ ಹಾಕಿಬಿಟ್ಟು ನೋಡಿ, ಈ ಥರ ನಿಧಾನಕ್ಕೆ ತೆಗೆದ್ರೆ ಅದು ಬೀಡ್ ಇನ್ಸರ್ಟ್ ಆಗುತ್ತೆ ಥ್ರೆಡ್ಗೆ. ಆನಂತರ ಎರಡನ್ನೂ ಸೇರಿಸಿ ಒಂದು ನಾಟ್ ಹಾಕ್ಕೋಬೇಕು ಸ್ನೇಹಿತರೆ. ಈ ನಾಟ್ ಹಾಕ್ಕೊಳ್ಳೋದು ಸ್ವಲ್ಪ ಇದೇ ಥರ ಡೈರೆಕ್ಟಾಗಿ ಹಾಕೋದಕ್ಕೆ ಕಷ್ಟ ಆಗುತ್ತೆ ಅಂತ ಅನ್ಸಿದ್ರೆ ಸ್ವಲ್ಪ ನೋಡಿ ಈ ಥರ ಟರ್ನ್ ಮಾಡ್ಕೊಳ್ಳಿ ಥ್ರೆಡ್ನ. ಟರ್ನ್ ಮಾಡಿಬಿಟ್ಟು ಆನಂತರ ನಾನು ಇವಾಗ ಯಾವ ರೀತಿ ನಾಟ್ ಹಾಕ್ಕೋತಾ ಇದ್ದೀನಿ ನೋಡಿ, ಆ ಥರ ನೀವು ಹಾಕ್ಕೋಬೋದಾಗುತ್ತೆ. ಅಥವಾ ಈ ಥರ ನಾಟ್ ಹಾಕ್ಕೊಳ್ಳೋದು ಇನ್ನೂ ನಿಮ್ಗೆ ಯಾವುದಾದ್ರೂ ಸಿಂಪಲ್ ಮೆಥಡ್ ಗೊತ್ತಿದ್ದರೆ ಆ ಮೆಥಡ್ನ ಕೂಡ ನೀವು ಯೂಸ್ ಮಾಡಿಕೊಂಡು ಈ ಥರ ಗಂಟು ಹಾಕ್ಕೋಬೋದು ಸ್ನೇಹಿತರೆ. ನೋಡಿ, ಈ ಥರ ಆದಮೇಲೆ ನಾನು ಆಲ್ರೆಡಿ ಕುಚ್ಚುಗಳನ್ನ ಕೂಡ ಒಂದು ಕುಚ್ಚನ್ನು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಸ್ನೇಹಿತರೆ. ಈಗ ನೆಕ್ಸ್ಟ್ ಸ್ಟೆಪ್, ನೆಕ್ಸ್ಟ್ ಕುಚ್ಚನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತನ ಪೂರ್ತಿಯಾಗಿ ತೋರಿಸ್ಕೊಡ್ತೀನಿ. ನೋಡಿ, ಒಂದು ಕುಚ್ಚು ಕಂಪ್ಲೀಟ್ ಆದಮೇಲೆ ನಾನು ಪಕ್ಕದ ಕುಚ್ಚಿಗೆ ಎಷ್ಟು ಗ್ಯಾಪ್ ಬಿಟ್ಕೊಂಡಿದ್ದೀನಿ ನೋಡಿ, ಅಷ್ಟನ್ನು ಅಂದರೆ ಒಂದು ಕಾಲು ಇಂಚಷ್ಟು ಗ್ಯಾಪ್ನ ತಗೊಂಡು ಮತ್ತೆ ಥ್ರೆಡ್ನ ಹಾಕ್ಕೋತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಯಾವ ರೀತಿ ಹಾಕೋದು ಅಂತ ನಾನು ಆವಾಗಲೇ ಹೇಳ್ಕೊಟ್ಟಿರೋದ್ರಿಂದ ವಿಡಿಯೋ ಸ್ವಲ್ಪ ಫಾಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಗಮನ ಇಟ್ಟು ಸ್ವಲ್ಪ ನೋಡ್ಕೊಳ್ಳಿ. ನೋಡಿ, ಈಗ ಜರಿ ಥ್ರೆಡ್ನ ನಾನು ಹಾಕ್ಕೊಂಡಿರೋಂಥ ಥ್ರೆಡ್ಗೆ ಹಾಕಿದೆ ಅಲ್ವಾ, ಹಾಕ್ಬಿಟ್ಟು ಈ ಥರ ಸಿಂಪಲ್ಲಾಗಿ ಅಂದರೆ ತುಂಬ ಈಸಿಯಾಗಿ ನಾವು ಬೀಡ್ ಇನ್ಸರ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಈಗ ನೋಡಿ, ಹೆಬ್ಬೆಟ್ಟಿನ ಬೆರಳನ್ನ ಇಟ್ಕೊಂಡು ಎಷ್ಟು ಗ್ಯಾಪ್ ಬರುತ್ತೆ ಅಷ್ಟು ಗ್ಯಾಪ್ನ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಥ್ರೆಡ್ನ ಈ ರೀತಿ ಪ್ರಿಪೇರ್ ಮಾಡಿಕೊಂಡು ಎಷ್ಟು ಲೆಂತ್ ಬೇಕೋ ನೋಡಿಕೊಂಡು, ನನಗೆ ನಾಟ್ ಹಾಕೋದಕ್ಕೆ ಎಷ್ಟು ಲೆಂತ್ ಬೇಕೋ ಅಷ್ಟು ನೋಡಿಕೊಂಡು ಬಿಟ್ಕೋತಾ ಇದ್ದೀನಿ ಥ್ರೆಡ್ನ ಕೆಳಗಡೆ. ನೀವು ಕೂಡ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಮಾಡ್ಕೊಳ್ಳಿ. ಈಗ ಇದನ್ನು ಕಟ್ ಮಾಡ್ಕೋತೀನಿ. ಕಟ್ ಮಾಡಿ ನೋಡಿ, ಜರಿ ಥ್ರೆಡ್ನ ಹಾಕ್ಕೋತೀನಿ ಫಸ್ಟು. ಈ ಥರ ನಾವೇನು ಥ್ರೆಡ್ ಹಾಕ್ಕೊಂಡಿರ್ತೀವಲ್ಲ ಅದಕ್ಕೆ ಜರಿ ಥ್ರೆಡ್ನ ಹಾಕಿ ನೀಡಲ್ಗೆ ನೋಡಿ ಈ ಥರ ಬೀಡ್ ಹಾಕಬೇಕು. ಬೀಡ್ ಹಾಕಿ ಜರಿ ಥ್ರೆಡ್ನ ಈ ರೀತಿ ಎಳ್ಕೊಂಡು ಬಂದರೆ ನೋಡಿ ಅಲ್ಲಿಗೆ ಸ್ಟಾಪ್ ಆಗುತ್ತಲ್ವಾ. ಈಗ ನಾವು ಆ ಥ್ರೆಡ್ಗೆ ಬೀಡನ್ನ ಇನ್ಸರ್ಟ್ ಮಾಡ್ಕೋಬೇಕು. ನೋಡಿ ಈ ಥರ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ನಿಧಾನವಾಗಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಯಾವ ರೀತಿ ಹಾಕ್ಕೊಳ್ಳೋದು ಅಂತನ. ಸ್ವಲ್ಪ ಈ ರೀತಿ ಪುಷ್ ಮಾಡಿದ್ರೆ ನೋಡಿ ಒಳಗಡೆ ಹೋಗುತ್ತೆ ಈಗ. ಅಷ್ಟೇ ಸ್ನೇಹಿತರೆ, ತುಂಬ ಈಸಿಯಾಗಿ ನಾವು ಬೀಡನ್ನ ಹಾಕೋಬೋದು. ಈಗ ಮಿಕ್ಕಿರೋಂಥ ಥ್ರೆಡ್ನ ಈ ರೀತಿ ಎಳ್ಕೊಂಬಿಟ್ಟು ನಾನು ಆವಾಗಲೇ ಏನು ನಿಮಗೆ ಅದನ್ನು ನಾಟ್ ಹಾಕೋದು ತೋರಿಸಿದ್ದೆ ಅಲ್ವಾ, ಸ್ವಲ್ಪ ಈ ರೀತಿ ಟರ್ನ್ ಮಾಡಿಬಿಟ್ಟು ನಾವು ಇದನ್ನು ಗಂಟು ಹಾಕ್ಕೋಬೇಕಾಗುತ್ತೆ. ನೋಡಿ ಸ್ವಲ್ಪ ಈ ರೀತಿ ಟರ್ನ್ ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಗಂಟು ಹಾಕಿದ್ದಾದಮೇಲೆ ಅದನ್ನು ಟೈಟಾಗಿ ಸ್ವಲ್ಪ ಬೀಡ್ ಪಕ್ಕದವರೆಗೂ ನೋಡಿ ಎಳ್ಕೋಬೇಕು. ಅದನ್ನು ಆ ಥರ ಪುಷ್ ಮಾಡಬೇಕು ಮುಂದಕ್ಕೆ. ಅಂದರೆ ನಾವು ಹಾಕ್ಕೊಂಡಿರೋ ನಾಟನ್ನ ಬೀಡ್ ಪಕ್ಕದವರೆಗೂ ಪುಷ್ ಮಾಡ್ಕೋಬೇಕು. ಈಗ ನೋಡಿ ನಾನೇನು ನೀಡಲ್ಗೆ ಥ್ರೆಡ್ಗಳನ್ನ ಹಾಕಿ ಇಟ್ಕೊಂಡಿದ್ನಲ್ವ 67 ದಾರನ, ಅದನ್ನು ತಗೊಂಡು ಕುಚ್ಚನ್ನು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲದನ್ನು ನೋಡಿಕೊಂಡು ಸರಿಯಾಗಿ ಸಮವಾಗಿ ಇಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಈಗ ಈ ನೀಡಲ್ಗೆ ಜರಿ ಥ್ರೆಡ್ ಹಾಕಿ ಇಟ್ಕೊಂಡಿದ್ನಲ್ವ, ಯಾವ ರೀತಿ ನಾಟ್ ಹಾಕ್ಕೊಳ್ಳೋದು ಅಂತನ ನೋಡ್ಕೊಳ್ಳಿ. ಕುಚ್ಚು ಮಧ್ಯದಲ್ಲಿ ಈ ರೀತಿ ನೀಡಲ್ನ ಚುಚ್ಚಿ ಮೇಲೆ ತರಬೇಕು. ಕೆಳಗಡೆ ನಾನು ಆ ಜರಿ ಥ್ರೆಡ್ಗೆ ನಾಟ್ ಹಾಕ್ಕೊಂಡು ಇಟ್ಕೊಂಡಿರ್ತೀನಲ್ಲ ಅಲ್ಲಿಗೆ ಅದು ಸ್ಟಾಪ್ ಆಗುತ್ತೆ. ಆನಂತರ ಅದನ್ನು ಬೆರಳಲ್ಲಿ ಇಟ್ಕೊಂಡು ಪಕ್ಕದಲ್ಲಿ ಹೋಗಿ ನೀಡಲ್ನ ತಂದಾಗ ನಮಗೆ ಈ ಜರಿ ಥ್ರೆಡಲ್ಲಿ ಒಂದು ರೌಂಡ್ ಶೇಪ್ ಫಾರ್ಮ್ ಆಗುತ್ತೆ ಸ್ನೇಹಿತರೆ. ಆ ರೌಂಡ್ ಒಳಗಡೆ ನೀಡಲ್ನ ಹಾಕಿ ತಂದಾಗ ನೋಡಿ ಈ ಥರ ಒಂದು not create ಆಗುತ್ತೆ. ನೋಡಿ ಈಗ ನಿಧಾನಕ್ಕೆ ಆ ಕುಚ್ಚು ಪಕ್ಕ ನೀಡಲ್ನ ತೊಗೊಂಡು ಬಂದಾಗ ನಮಗಿಲ್ಲಿ ಬಲ್ಭಾಗದಲ್ಲಿ ಜರಿ ಥ್ರೆಡಿಂದ ರೌಂಡ್ ಶೇಪ್ ಫಾರ್ಮ್ ಆಗಿರುತ್ತಲ್ವ ಸ್ನೇಹಿತರೆ, ಆ ರೌಂಡ್ ಒಳಗಡೆ ನೀಡಲ್ನ ಹಾಕಿ ಆಚೆ ತೊಗೊಂಡು ಬಂದಾಗ ನಮಗೆ ಒಂದು not create ಆಗುತ್ತೆ. ಇದೇ ಥರ ನಾವು ಇಲ್ಲಿ 5 ಅಥವಾ 4 ಸಾರಿ ನಾವು ನಾಟ್ಗಳನ್ನ ಮಾಡ್ಕೋಬೇಕಾಗುತ್ತೆ. ಆಗ ಕುಚ್ಚಿಗೆ ನಾವು ಹಾಕಿರೋವಂಥ ನಾಟ್ಗಳು ಟೈಟಾಗಿ ಕುತ್ಕೊಳ್ಳುತ್ತೆ. 2 ಅಥವಾ 3ಕ್ಕೆ ಸ್ಟಾಪ್ ಮಾಡ್ಕೋಬೇಡಿ. ಒಂದು 4ರಿಂದ 5 ಸಾರಿ ನಾಟ್ಗಳನ್ನ ಹಾಕ್ಕೊಂಡು ನಾಟ್ ಹಾಕಿದ್ದಾದಮೇಲೆ ನೋಡಿ ಈ ರೀತಿ ಕುಚ್ಚನ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಆ ನಾಟ್ ಒಳಗಡೆಯಿಂದನೇ ನೀಡಲ್ನ ಹಾಕಿ ಈ ಥ್ರೆಡ್ನ ಆಚೆ ಎಳ್ಕೊಂಬರ್ಬೇಕು ನೀಟಾಗಿ. ನೋಡಿ ಈ ಥರ ಎಳ್ಕೊಂಡಾಗ ನಾವು ಹಾಕಿರೋವಂಥ ನಾಟು ಟೈಟಾಗಿ ಕುತ್ಕೊಳ್ಳುತ್ತೆ ಸ್ನೇಹಿತರೆ.
ಇಲ್ಲಿಗೆ ಕುಚ್ಚು ರೆಡಿ ಆಗುತ್ತೆ. ನೋಡಿಕೊಂಡು ನಾವು ಮೊದಲನೇ ಕುಚ್ಚು ಎಷ್ಟು ಯಾವ ಲೆಂತಲ್ಲಿ ಹಾಕ್ಕೊಂಡಿರ್ತೀವೋ ಅದೇ ಲೆಂತಲ್ಲೇ ಉಳಿದಿರೋ ಎಲ್ಲ ಕುಚ್ಚುಗಳನ್ನು ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಆನಂತರ ಸ್ವಲ್ಪ ಕುಚ್ಚನ್ನು ತೆಗೆದುಬಿಟ್ಟು ಈ ರೀತಿ ಯಾವುದಾದ್ರೂ ಉದ್ದ ತುಂಡ ಅಂತ ಏನಾದರೂ ಆಗಿದ್ದರೆ ಅದನ್ನು ನೋಡಿಕೊಂಡು ಟ್ರಿಮ್ ಮಾಡ್ಕೋಬೇಕು. ನೋಡಿ, ಈಗ ಕುಚ್ಚು ರೆಡಿಯಾಗಿದೆ. ಇದೇ ಥರ ಸ್ನೇಹಿತರೆ ನಾವು ಉಳಿದಿರೋ ಅಂಥ ಎಲ್ಲ ಕುಚ್ಚುಗಳನ್ನೂ ರೆಡಿ ಮಾಡ್ಕೋಬೇಕಾಗತ್ತೆ. ತುಂಬಾ ಸಿಂಪಲ್ಲಾಗಿ ನಾವು ಈ ಥರ beads ಬೇಬಿ ಕುಚ್ಚುಗಳನ್ನ ಇರ್ಬೋದು ಅಥವಾ ನಾರ್ಮಲ್ ಬೇಬಿ ಕುಚ್ಚಿರ್ಬೋದು ರೆಡಿ ಮಾಡ್ಕೋಬೋದು. ಬಿಗಿನರ್ಸ್ ಯಾರಿಗಾದ್ರೂ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ನೋಡಿಕೊಂಡು ನಾವು ಆರಾಮಾಗಿ ನಮ್ಮ ಸ್ಯಾರಿಗಳಿಗೆ ನಾವೇ ಡಿಸೈನ್ಗಳನ್ನ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆಯೇ ಯಾವುದೇ ಬೇಬಿ ಕುಚ್ಚಾಗಿದ್ದರೂ ಡಬಲ್ ಕಲರ್ ಥ್ರೆಡ್ಡಲ್ಲಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ನೋಡಿ, ಈಗ ನಾನು ಬ್ಲೂ ಕಲರಲ್ಲಿ 4 ಕುಚ್ಚುಗಳನ್ನ ಹಾಕ್ಕೊಂಡಿದ್ದೀನಿ. ಆನಂತರ ನೆಕ್ಸ್ಟ್ ಬೇರೆ ಕಲರ್ನ ಯೂಸ್ ಮಾಡಿಕೊಂಡು ಇನ್ನೊಂದು 4 ಕುಚ್ಚನ್ನು ಹಾಕ್ಕೋಬೇಕು. ಆ ಥರ ಮಾಡ್ಕೊಂಡು ಹೋದಾಗ ನಮಗೆ ಸ್ಯಾರಿ ಕುಚ್ಚುಗಳು ನೋಡೋದಕ್ಕೆ ತುಂಬ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಅದೇ ಥರ ನಾವು ಸ್ಟಾರ್ಟಿಂಗ್ ಯಾವ ರೀತಿ ಪ್ರಿಪೇರ್ ಮಾಡ್ಕೊಂಡ್ವೋ ಎಲ್ಲ ಕಲರ್ಸ್ ಥ್ರೆಡ್ಗಳನ್ನು ಅದೇ ಥರ ನಾವು ಪ್ರಿಪೇರ್ ಮಾಡಿಕೊಂಡು ತಗೊಂಡು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಆ ರೀತಿ ನಾವು ಮುಂಚೆನೇ ಥ್ರೆಡ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಾಗ ಫಾಸ್ಟಾಗಿ ಕುಚ್ಚುಗಳನ್ನ ಹಾಕ್ಕೊಂಡು ನಾವು ಮುಗಿಸ್ಕೋಬೋದು. ನೋಡಿ, ಈಗ ಇಲ್ಲಿ ನಾನು ಕುಚ್ಚು ನಾಟ್ ಹಾಕ್ಕೊಂಡಿದ್ದೆಲ್ಲ ಕಂಪ್ಲೀಟ್ ಆಗಿದೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು.